Welcome to my channel. First time ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಏನಪ್ಪ ಇವರು ಇವತ್ತೇನು ವಿಡಿಯೋ ಹಾಕ್ಬೋದು ಅಂತ ಗೆಸ್ ಮಾಡ್ತಾ ಇರ್ಬೋದಲ್ಲ ನೀವು. ಇವತ್ತು ಒಂದು ಮಾಮೂಲಿ ಹೆಣ್ಣು ಮಕ್ಕಳಿಗೆ ಉಪಯೋಗ ಆಗುವಂಥದ್ದನ್ನೇ ತಂದಿದ್ದೀನಿ. ಆಲ್ರೆಡಿ ಒಬ್ಬರು ಕಮೆಂಟ್ ಮಾಡಿದರು, ಇನ್ನೂ ಬೇರೆ ಬೇರೆ ಥರದ್ದು ತೋರಿಸಿ, ಅಂದರೆ ರಿಬ್ಬನ್ನು ತೋರಿಸಿದ್ದೆ, ಅದಕ್ಕೆ ಅದರಲ್ಲಿ ಇನ್ನೂ ಬೇರೆ ಬೇರೆ ಥರದ್ದು ತೋರಿಸಿ ಅಂತ ಹೇಳಿದರು. ಆ ಥರದ್ರಲ್ಲಿ ಇವತ್ತೊಂದು ಡಿಫ್ರೆಂಟಾಗಿ ಮಾಡುವಂಥದ್ದು ತಗೊಬಂದಿದ್ದೀನಿ, ಬನ್ನಿ ತೋರಿಸ್ತೀನಿ. ಒಂಥರ ಡಿಫ್ರೆಂಟಾಗಿದೆ, ಎಷ್ಟು ಸಿಂಪಲಾಗಿ, ಇದಕ್ಕೆ ಏನೂ ಬೇಕಾಗಿಲ್ಲ, ಒಂದಿಷ್ಟು ಪೀಸ್ ಬಟ್ಟೆ ಮತ್ತೆ ಬಂದ್ಬಿಟ್ಟು ಎಲಾಸ್ಟಿಕ್, ಓಕೆನಾ? ಇನ್ನೇನು ಬೇಕಾಗಿಲ್ಲ. ಎಲಾಸ್ಟಿಕ್ಕು ಮತ್ತು ಒಂದು ಪೀಸ್ ಬಟ್ಟೆ, ಒಂದು ಇಪ್ಪತ್ತು ಇಂಚು, ಮೂರು ಇಂಚ್ ಆಗಲ್ಲ, ಇಪ್ಪತ್ತು ಇಂಚು ಉದ್ದ ಬಟ್ಟೆ ಇದ್ದರೆ ಸಾಕು, ಓಕೆನಾ? ಇಷ್ಟು ಬ್ಯೂಟಿಫುಲ್ ಆಗಿರೋ ರಿಬ್ಬನ್ನು ರೆಡಿ ಆಗುತ್ತೆ. ಇದು ರಿಬ್ಬನ್ ಅನ್ನೋದಕ್ಕಿಂತ ಕೈಗೆ ಹಾಕ್ಕೊಳ್ಳೋದು, ಬ್ಯಾಂಗಲ್ಸ್ ಥರ ಹಾಕ್ಕೊಳ್ಳೋದು, ಓಕೆನಾ? ನೋಡಿ ಈ ಥರ ಹಾಕ್ಕೊಳ್ಳೋದು, ಈ ಥರ ಈಗೆಲ್ಲ ಫ್ಯಾನ್ಸಿಯಾಗಿ ಹಾಕೋತಾರಲ್ಲ, ಈ ಥರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಬೇಕಾದರೆ ಈ ಥರ ಟ್ರೈ ಮಾಡ್ಬೋದು, ಓಕೆನಾ? ನೋಡಿ ಕಲರ್ ಕಲರಲ್ಲಿ ಟ್ರೈ ಮಾಡಿ ಟ್ರೈ ಮಾಡಿದ್ದೀನಿ. ನಿಮಗೆ ಯಾವ ಥರದ್ದು ಬೇಕು ಆ ಥರದ್ರಲ್ಲಿ ನೀವು ಹಾಕ್ಕೋಬೋದು, ಓಕೆನಾ? ನೋಡಿ ಇದು ಸ್ವಲ್ಪ ಲೂಸ್ ಇದೆ, ನಿಮಗೆ ಲೂಸ್ ಬೇಕಂದರೆ ಲೂಸ್ ಇಟ್ಕೋಬೋದು. ಒಂಚೂರು ಇಟ್ಟು ಇದು ಎಲಾಸ್ಟಿಕ್ ಆಗಿರೋದು ಒಂಚೂರು ತುಂಡು ಮಾಡಿದ್ರೆ, ಇಷ್ಟು ಮಾಡಿದ್ರೆ ಟೈಟ್ ಆಗುತ್ತೆ, ಓಕೆನಾ? ಚೆನ್ನಾಗಿದೆಯಾ? ಈ ಥರ ಬ್ಯೂಟಿಫುಲ್ ಆಗಿರೋ ಒಂದು ಬ್ಯಾಂಗಲ್ಸ್ನ ಯಾವ ರೀತಿ ರೆಡಿ ಮಾಡೋದು ಅಂತ ನೋಡೋಣ ಬನ್ನಿ. ತುಂಬ ಬ್ಯೂಟಿಫುಲ್ಲಾಗಿ ಬಂದಿದೆ. ಮಾಮೂಲಿ ರಿಬ್ಬನ್ ಥರನೇ ಬರುತ್ತೆ, ಆದರೆ ಇದು ಎಲಾಸ್ಟಿಕ್ ಹಾಕಿರೋದು, ಓಕೆನಾ? ಈ ಥರ ಎಲಾಸ್ಟಿಕ್ ಹಾಕಿ ಮಾಡಿರುವಂಥದ್ದು. ಇದಂತೂ ಕ್ಯೂಟಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಕ್ಯೂಟ್ ಕ್ಯೂಟಾಗಿದು ಈ ಥರ ಎಲಾಸ್ಟಿಕ್ ತೊಗೊಂಡು ಮಾಡಿರೋಂಥದ್ದು. ಉಳಿದಿರೋ ಪೀಸು ಒಂದಿಷ್ಟೇ ಎಷ್ಟು ಪೀಸ್ ತೊಗೊಂಡು ನೀವು ಈ ರೀತಿ ರೆಡಿ ಮಾಡ್ಕೋಬೋದು, ಓಕೆನಾ? ಇದಂತೂ ನನಗಂತೂ ತುಂಬ ಇಷ್ಟ ಆಯಿತು. ಈ ಥರ ನೋಡಿ, ಈ ಥರ ಬ್ಯಾಂಗಲ್ಸ್ ಥರ ಮಾಡಿಕೊಂಡ್ರೆ ಒಡೆದೋಗಲ್ಲ, ಏನಾಗಲ್ಲ. ವಾಶ್ ಮಾಡ್ಕೊಂಡು ಮಾಡ್ಕೊಂಡು ಎಷ್ಟು ಬೇಕಾದರೂ ಯೂಸ್ ಮಾಡ್ಬೋದು, ಏನೂ ಹಾಳಾಗಲ್ಲ, ಓಕೆನಾ? ಈ ಥರ ಇವಾಗ ಬೇಕಂದರೆ ನೀವು ಡ್ರೆಸ್ ಮ್ಯಾಚಿಂಗ್ ಯಾರಿಗಾದ್ರೂ ಡ್ರೆಸ್ ಹೊಲಿದ್ರೆ, ಬ್ಲೌಸ್ ಹೊಲಿದ್ರೆ ಈ ಥರ ಮಾಡಿಕೊಡಿ, ಅವ್ರಿಗೂ ಒಂಥರ ಖುಷಿ ಆಗುತ್ತೆ. ನೀವು ಬ್ಲೌಸ್ ಹೊಲಿಯೋರಾದರೆ ಯಾರಿಗಾದ್ರೂ ಹೊಲ್ಕೊಟ್ರೆ ಅವಾಗೊಂಥರ ಖುಷಿ ಆಗುತ್ತೆ. ಏನೋ ಒಂಥರ ಉಳ್ದಿರೋ ಪೀಸಲ್ಲಿ ಏನು ಜಾಸ್ತಿ ಬೇಕಾಗಿಲ್ಲ ಇದಕ್ಕೆ ಪೀಸು, ಒಂದು ಸ್ವಲ್ಪ ಆದರೆ ಸಾಕು, ಓಕೆನಾ? ಹೇಗಿದೆ ಈ ಥರ ನೀವು ನಾನು ಹೇಳ್ದಂಗೆ ನಾನು ತೋರ್ಸೋದೆಲ್ಲ ಅದೇನೆ. ಬಿ ಹೆಣ್ಣು ಮಕ್ಕಳು ಮನೇಲೇ ಕೂತ್ಕೊಂಡು ಅಯ್ಯೋ ಏನೂ ಮಾಡೋಕ್ಕಾಗಲ್ಲ ಅಂತ ಯೋಚನೆ ಮಾಡಬಾರ್ದು, ಓಕೆನಾ? ಏನಾದರೂ ಒಂದು ಮಾಡಬೇಕು ಅಂತಲೇ ನಾನು ಹೇಳ್ತಾ ಇರೋದು.
ಇನ್ನೊಂದೇನಪ್ಪ ಅಂದರೆ, ಇವಾಗ ಮನೇಲಿ ಬೆಳಗ್ಗೆನೆ ಮಕ್ಕಳನ್ನ ಸ್ಕೂಲ್ಗೆ ಕಳಿಸಿ ಕೆಲಸ ಎಲ್ಲ ಮುಗ್ದೋಗಿರುತ್ತೆ ಅಂದ್ಕೊಳ್ಳಿ. ಆಮೇಲೆ ಏನು ಮಾಡ್ತೀರಾ, ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು. ಅದ್ರ ಬದಲು ಈ ಥರ ಏನಾದರೂ ಮಾಡಿ. ನಾನು ಆಲ್ರೆಡಿ ಬ್ಯಾಗ್ ಮಾಡೋದು ತೋರಿಸಿದ್ದೀನಿ, ಇನ್ನೊಂದು ರಿಬ್ಬನ್ ಮಾಡೋದು ತೋರಿಸಿದ್ದೀನಿ. ಇದು ಇದೂ ಅಷ್ಟೇ, ಒಂದು ಪೀಸು ಬಟ್ಟೆ ತೊಗೊಂಡು ಎಲೆಕ್ಟ್ರಿಕಲ್ಲಿ ಮಾಡುವಂಥದ್ದು, ಓಕೆನಾ? ಎಷ್ಟು ಈಸಿಯಾಗಿ ಮಾಡ್ಬೋದು ಅಂದರೆ, ಇದಂತೂ ತುಂಬಾ ಒಂದು ದಿನಕ್ಕೆ ಒಂದು ನೂರು ಪೀಸ್ ಆದರೂ ನೀವು ಮಾಡ್ಬೋದು. ಪೀಸ್ ಇರಬೇಕಿಲ್ಲ ನಿಮಗೆ ಅಷ್ಟು ಕಷ್ಟ ಅನ್ನೋದಾದರೆ ಒಂದು ಕಾಲು ಕಾಲು ಮೀಟ್ರ್ ಬಟ್ಟೆ ತೊಗೊಳ್ಳಿ, ಓಕೆನಾ? ಒಂಥರ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದು ಕಾಟನ್ ಪೀಸ್ಗಳು ತೊಗೋಬೋದು, ಇಲ್ಲ ಈ ಥರ ಸಿಲ್ಕಿ ಥರದ್ರಲ್ಲೇ ಬರುತ್ತೆ ಬ್ಲೌಸ್ ಪೀಸ್, ಓಕೆನಾ? ಇದರಲ್ಲೇ ನೀವು ಕಾಲು ಕಾಲು ಮೀಟ್ರ್ ತೊಗೊಂಡ್ರು ನಡೆಯುತ್ತೆ. ಕಾಲು ಮೀಟ್ರಲ್ಲಿ ಸುಮಾರು ಹೊಲಿಬೋದು ಈ ಥರದ್ದು, ಓಕೆನಾ? ಒಂದು ಕಾಲು ಮೀಟ್ರ್ ತೊಗೊಂಡ್ರೆ ಒಂದು ನಾಲ್ಕೈದಂತೂ ಮಾಡ್ಬೋದು ಅನ್ಕೋತೀನಿ. ಅಟ್ಲೀಸ್ಟ್ ಒಂದು ಐದು ಮೇಲೆ ಮಾಡ್ಬೋದು. ನಾನು ಬೇಕಾದ್ರೆ ಒಂದು ಕಾಲು ಮೀಟ್ರಲ್ಲಿ ಯಾವಾಗಲಾದ್ರೂ ನೋಡಿ ತೋರಿಸ್ತೀನಿ. ಇದೆಲ್ಲ ಪೀಸ್ಗಳಲ್ಲಿ ಮಾಡಿರೋದು. ಕಾಲು ಮೀಟ್ರಲ್ಲಿ ಎಷ್ಟು ಮಾಡ್ಬೋದು ಅಂತ ನಾನು ಆಮೇಲೆ ತೋರಿಸ್ತೀನಿ, ಓಕೆನಾ? ಈ ಥರ ಆರಾಮಾಗಿ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ನೋಡಿದ್ರೆ ಬ್ಯಾಂಗಲ್ಸ್ ಥರನೇ ಕಾಣಿಸುತ್ತೆ. ನೀವೀಗ ಸ್ಟಿಚಬಲ್ ಮಾಡ್ಕೋಬೋದು, ಓಕೆನಾ? ಆಮೇಲೆ ಮ್ಯಾಚಿಂಗ್ ಮ್ಯಾಚಿಂಗ್ ಮಾಡಿಕೊಟ್ರೆ ಇನ್ನೂ ಖುಷಿ ಆಗುತ್ತೆ. ಹಂಗಾಗಿ ನೀವು ಮನೆಯಲ್ಲಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಈ ರೀತಿ ಏನಾದರೂ ಮಾಡಿ. ನನಗಂತೂ ಹೆಣ್ಮಕ್ಳು ಈ ಥರ ಸುಮ್ಮನೆ ವೇಸ್ಟಾಗಿ ಟೈಮ್ ಮಾಡೋ ಬದಲು ಈ ಥರ ಏನಾದರೂ ಒಂದು ಕ್ರಿಯೇಟಿವ್ ಮಾಡಿದ್ರೆ ತುಂಬಾ ಖುಷಿ ಆಗುತ್ತೆ. ಯಾಕೆಂದರೆ ನಾವು ಮಾಡೋದು ನೋಡಿ ಅವರು ಮಾಡಲಿ ಅನ್ನೋದು ಒಂದು ಆಸೆ ನಮಗೆ. ಯಾಕೆಂದರೆ ನಾವೊಂದು ಮೂರು ಕಾಸು ಸಂಪಾದನೆ ಮಾಡ್ತೀವಲ್ಲ, ಅದೇ ರೀತಿ ಬೇರೆಯವ್ರು ಮಾಡಿದ್ರೆ ಅವು ನೀವು ಸಂಪಾದನೆ ಮಾಡಿ ನೋಡಿ, ಅದರಲ್ಲಿ ಒಂದು ಹತ್ತು ರೂಪಾಯಿ ಸಂಪಾದನೆ ಮಾಡಿದ್ರು ನಿಮ್ಗೆ ಅದರಲ್ಲಿ ಎಷ್ಟು ಖುಷಿ ಸಿಗುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ, ಓಕೆನಾ? ನಾವು ಹೇಳಿದ್ರೆ ಗೊತ್ತಾಗಲ್ಲ. ನೀವೇ ನೀವು ಸ್ವಂತವಾಗಿ ಮಾಡಿರೋ ಬಿಸ್ನೆಸ್ ಮಾಡಿ ಅಂದ್ರೆ ಹತ್ತು ರೂಪಾಯಿ ಸಾಕು, ಜಾಸ್ತಿ ಬೇಡ. ಹತ್ತು ರೂಪಾಯಿ ಪ್ರಾಫಿಟ್ ಸಿಕ್ತು, ಹತ್ತು ರೂಪಾಯಿಗೆ ಒಂದು ಸೇಲ್ ಮಾಡಿದೆ ಅಂತ ಒಂದು ಆದರೆ ಅದರಲ್ಲಿ ನಿಮಗೆ ತುಂಬಾ ಖುಷಿ ಕೊಡುತ್ತೆ, ಓಕೆನಾ? ಹಂಗಾಗಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋ ಬದಲು ಈ ಥರ ಏನಾದರೂ ಕ್ರಿಯೇಟಿವ್ ಮಾಡ್ಬೋದು. ನಾನು ಹೇಳ್ದಂಗೆ ಬ್ಯಾಗ್ ತೋರಿಸಿದ್ದೀನಿ, ರಿಬ್ಬನ್ ತೋರಿಸಿದ್ದೀನಿ, ಬ್ಯಾಗಲ್ಲೇ ಎರಡು ಮೂರು ಥರ ತೋರಿಸಿದ್ದೀನಿ. ಅದರಲ್ಲಿ ಏನೂ ಇಲ್ಲ. ಒಬ್ಬರು ಬಟ್ಟೆ ಎಲ್ಲಿ ಸಿಗುತ್ತೆ ಅಂತ ಹೇಳಿದರು, ಸಾರಿ ಹೇಳ್ತೀನಿ. ಅದನ್ನು ಕಾಟನ್ ಪೀಸು ಸಿಗುತ್ತೆ, ಕಲಂಕಾರಿ ಪ್ರಿಂಟ್ ಇಲ್ಲಿರೋದು ಕಾಟನ್ ಪೀಸ್ಗಳು, ಅದನ್ನು ತೊಗೋಬೋದು. ಇಲ್ಲ ಅಂದರೆ ಇಲ್ಲಿ ಬೆಂಗಳೂರವರಾದರೆ ರಾಮಚಂದ್ರಪುರಕ್ಕೆ ಹೋಗಿ, ಓಕೆನಾ? ಲೂಲು ಮಾಲ್ ಹತ್ರ ಅಲ್ಲಿ ಹೋಗಿ ನಿಮಗೆ ಬೇಜಾನ್ ಸಿಗುತ್ತೆ, ಓಕೆನಾ? ಇಲ್ಲೊಂದು ಪೀಸ್ ನಾನು ತೋರಿಸ್ತೀನಿ. ಆಲ್ರೆಡಿ ನಾನು ಪೆಟಿಕೋಟ್ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಅದರಲ್ಲೂ ಇದೆ, ಇಲ್ಲಿ ತೋರಿಸ್ತೀನಿ ನೋಡಿ. ಈ ರೀತಿ ಬರುತ್ತೆ ನೋಡಿ, ಇದೆಷ್ಟು ಬ್ಯೂಟಿಫುಲ್ ಆಗಿದೆ. ಬ್ಯಾಗ್ ಹೊಲಿಯೋದೇನೆ ಇದನ್ನು. ಈ ಥರ ಕಲಾಂಕರಿ ಇರುವಂಥದ್ದು ಅಂದರೆ ಇಲ್ಲಿ ತಾನಲ್ಲಿ ಸಿಗುತ್ತೆ, ದೊಡ್ಡ ತಾನು ಇರುತ್ತೆ, ಮತ್ತು ಕೆ ಜಿ ಲೆಕ್ಕದಲ್ಲಿ ಸಿಗೋದ್ರಿಂದ ನಿಮ್ಗೆ ತುಂಬಾ ಬೆನಿಫಿಟ್ ಇದೆ. ಈ ಥರ ಇರುತ್ತೆ, ಓಕೆನಾ? ಇದಕ್ಕೆ ಒಳಗಡೆ ಹಾಕೋ ಬಟ್ಟೆ ಏನು ಹೇಳ್ತಾರೋದು ನನಗೆ ಗೊತ್ತಿಲ್ಲ, ಅದ್ರ ಹೆಸರು ನೋಡಿಕೊಂಡು ಅದನ್ನು ಬೇಕಾದ್ರೆ ಸಿಟಿಲಿ ವಿಚಾರಿಸ್ತೀನಿ ಎಷ್ಟು ಅದು ಮೀಟ್ರು ಏನು ಅಂತ. ಅದೇನೋ ಹೇಳ್ತಾರೋದು ನನಗೆ ನೆನಪು ಬರ್ತಾ ಇಲ್ಲ. ಅದು ಹಾಕಿದ್ರೆ ಸಾಕು. ಅದಿದ್ದರೆ ಕ್ಯಾನ್ವಾಸ್ ಅವಶ್ಯಕತೆ ಇಲ್ಲ. ಅದು ಒಳಗಡೆ ಹಾಕೋ ಬಟ್ಟೆ ಸಿಕ್ಕಿದ್ರೆ ನಿಮಗೆ ಕ್ಯಾನ್ವಾಸ್ ಬೇಡ, ಮೇನ್ ಪೀಸು ಮತ್ತು ಅದು ಎರಡು ಹಾಕಿದ್ರೆ ಸಾಕು. ನಾವು ಇಲ್ಲಿ ಥಿಕ್ನೆಸ್ ಬರಲಿ ಅನ್ನೋದಕ್ಕೋಸ್ಕರ ಲೈನಿಂಗ್ ಜೊತೆಗೆ ನಾನು ಇದಾಗ್ತಾ ಇರೋದು, ಓಕೆನಾ? ಯಾಕೆ ಅಂದರೆ ನಮ್ಮ ಹತ್ರ ಸುಮ್ಮನೆ ಉಳಿದಿರೋ ಪೀಸಲ್ಲಿ ಮಾಡ್ತಾ ಇರೋದು ನಾವು, ಅದಕ್ಕೆ ಅಂತಲೇ ಏನು ಮೆಟೀರಿಯಲ್ ತಂದಿಲ್ಲ. ಇವಾಗ ಅದನ್ನೇ ಮಾಡ್ತೀವಿ. ಇವಾಗ ಒಂದು ಸ್ವಲ್ಪ ಸಿಂಪಲಾಗಿ ಮಾಡಿ ನೀವು ಇಂಪ್ರೂವ್ ಮಾಡ್ಕೊಂಡು ಬಿಸ್ನೆಸ್ನ ಆಮೇಲೆ ಅದನ್ನು ತರಿಸಿ ಇಂಪ್ರೂವ್ ಆದರೆ ಇವಾಗೆಲ್ಲ ಕಸ್ಟಮರ್ಸ್ ಕೇಳ್ತಾ ಇರ್ತಾರೆ ಜಾಸ್ತಿ ಜಾಸ್ತಿ ಅಂದಾಗ ಆವಾಗ ಅದಕ್ಕೆ ಕೈ ಹಾಕಿ, ಓಕೆನಾ. ಇವಾಗ ನಿಮ್ಮ ಹತ್ರ ಇರೋ ಬ್ಲೌಸ್ ಪೀಸು ಅದರಲ್ಲೇ ಮನೇಲಿರೋ ಒಂಚೂರು ಲೈನಿಂಗ್ ಬಟ್ಟೆ ಒಂಚೂರು ಕ್ಯಾನ್ವಾಸ್ ಹಾಕಿ ರೆಡಿ ಮಾಡಿ ಮಾಡಿ ಅದು ಇಂಪ್ರೂವ್ ಆಗಿ ಜಾಸ್ತಿ ಜನ ಕೇಳ್ತಾ ಇದ್ದಾರೆ ಅಂದಾಗ ಆವಾಗ ಅದಕ್ಕೆ ಬಂಡವಾಳ ಹಾಕಿ, ಓಕೆನಾ. ಯಾರೋ ಒಬ್ಬರು ಎಲ್ಲಿ ಸಿಗುತ್ತೆ ಅಂದರೆ ಬೆಂಗಳೂರಲ್ಲಾದರೆ ಅಲ್ಲಿ ಸಿಗುತ್ತೆ. ಅಂದರೆ ನೀವು ಹೋಗಿ ನೋಡಿ ಮಾಡಿ ತಗೊಳ್ಳಿ. ತಾನಲ್ಲಿ ಕೆ ಜಿ ಲೆಕ್ಕದಲ್ಲಿ ಸಿಗುತ್ತೆ. ನೀವು ನಾವು ಅಂಗಡಿನೂ ಕೇಳಿದ್ರೆ ಅಂಗಡಿ ಅಂತ ಏನಿಲ್ಲ, ಎಲ್ಲ ಅಂಗಡಿಲೂ ಇದೆ. ಅದೇ ನೀವು ಒಂದು ಎರಡು ಮೂರು ಅಂಗಡಿ ನೋಡಿ ಬಾರ್ಗೇನ್ ಮಾಡಿ ತಗೋಬೋದು, ಓಕೆನಾ. ನಮಗೆ ಸ್ವಲ್ಪ ಜಾಸ್ತಿ ತಗೋತೀವಿ ಕೊಡಿ, ಮಾಮೂಲಿ ಗೊತ್ತಲ್ಲ, ಆ ಥರ ಬಾರ್ಗೇನ್ ಮಾಡಿ ತಗೋತೀವಿ ಒಂದು ಸ್ವಲ್ಪ ಒಂದು ಕೆ ಜಿ ಎರಡು ಕೆ ಜಿ ಆ ಥರ ಕೊಡಿ ಅಂದ್ಕೊಂಡು ಕೇಳಿ ನಿಮ್ಗೆ ಯಾವ್ಯಾವ ಬಟ್ಟೆ ಬೇಕು ತಗೊಳ್ಳಿ. ಚಿಕ್ಕ ಚಿಕ್ಕ ಪೀಸ್ಗಳು ಸಿಗುತ್ತೆ, ದೊಡ್ಡದು ಸಿಗುತ್ತೆ. ನಿಮಗೆ ಕಲಂಕಾರಿ ಸ್ವಲ್ಪ ಚೆನ್ನ ಚೆನ್ನಾಗಿರೋ ಪೀಸ್ಗಳು ಚಿಕ್ಕ ಚಿಕ್ಕ ಸಿಕ್ಕಿದ್ರು ತಗೊಬಿಡಿ, ಒಂದೇ ಪೀಸಲ್ಲಿ ನಾಲ್ಕೈದು ಮಾಡ್ಬೋದು, ಓಕೆನಾ. ಆ ಥರ ನಿಮ್ಗೆ ಯಾವ ಸಿಗುತ್ತೆ. ಇವಾಗ ಚಿಕ್ಕ ಚಿಕ್ಕ ಪೀಸ್ ಆದರೆ ಜಾಸ್ತಿ ಬೇರೆ ಕಲರ್ಸ್ಗಳು ಸಿಗುತ್ತೆ ಆ ಐಟಮ್ಸು. ಒಂದೇ ಥರದಾದರೆ ಒಂದೇ ಕಲರ್ ಆಗ್ಬಿಡುತ್ತೆ ಅಲ್ವಾ. ಅದಕ್ಕೆ ಚಿಕ್ಕ ಚಿಕ್ಕ ಪೀಸ್ಗಳನ್ನೇ ಅಲ್ಲ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಂಗಾಗಿ ನೀವು ಬೇರೆ ಬೇರೆ ಕಲರ್ಸ್ ಬೇರೆ ಬೇರೆ ವೆರೈಟಿ ಮಾಡ್ಬೋದು, ಓಕೆನಾ. ನಾನು ಚಿಕ್ಕದಾಗಿ ಮನೆಯಲ್ಲೇ ಈ ಥರ ಸಿಂಪಲಾಗಿ ಮಾಡಿ ಇಂಪ್ರೂವ್ ಆದಮೇಲೆ ಅದಕ್ಕೆ ಕೈ ಹಾಕಿ, ಓಕೆನಾ. ಒಂದೇ ಸಲ ಬಂಡವಾಳ ಸುರಿದು ಕೈ ಸುಟ್ಕೊಂಡು ಅಯ್ಯೋ ಆಗ್ತಾಯಿಲ್ಲ ಅಂದ ಅಂತ ತಲೆ ಕೆಡಿಸ್ಕೊಬೇಡಿ, ಆಗುತ್ತೆ. ಫಸ್ಟ್ ಈ ಥರ ಸಿಂಪಲಾಗಿ ಮಾಡಿ ಮಾಡಿ ಪ್ರಾಕ್ಟೀಸ್ ಮಾಡಿ ಸ್ವಲ್ಪ ಜನಕ್ಕೆ ರೀಚ್ ಆಗಿ, ಓಕೆನಾ. ಎಲ್ರಿಗೂ ತೋರಿಸಿ ಮಾಡಿ ಫ್ರೆಂಡ್ಸ್ಗೆ ಹೇಳಿ, ನೀವು ನೀವು ಒಂದು ರೆಡಿ ಮಾಡ್ಕೊಂಡು ಎಲ್ಲರೂ ಹೊರಗಡೆ ಹೋಗಿ ತಗೊಂಡೋಗಿ ಅವಾಗ ಹೇಳಿ ಈ ಥರ ನಾನೇ ರೆಡಿ ಮಾಡಿದ್ದೀನಿ ಆ ಥರ ಎಲ್ಲ ಹೇಳ್ಕೊಂಡು ಅವೆಲ್ಲ ಮಾಡಬೇಕು. ಸುಮ್ಮನೆ ನಾವು ಇವಾಗ ನಾನು ನಿಮಗೆ ಹೇಳ್ಬೋದು ಅಷ್ಟೇ, ಇವಾಗ ಈ ಥರ ಮಾಡಿ ಅಂತ ತೋರಿಸ್ಕೊಡ್ಬೋದು. ನೀವು ಅದನ್ನು ಮಾಡಿ ಅದನ್ನ ನೀವು ಹೆಂಗೆ ಚಾತುರ್ಯದಿಂದ ಮಾಡ್ತೀನಿ ಅನ್ನೋದು ನಿಮ್ಮ ಮೇಲೆ ಡಿಪೆಂಡ್, ಓಕೆನಾ. ಇವಾಗ ಅದನ್ನೆಲ್ಲ ಇವಾಗ ಒಬ್ಬರ ಹತ್ರ ತೊಗೋಬೋದು, ಇಬ್ಬರ ಹತ್ರ ತೊಗೋಬೋದು, ಎಲ್ಲರ ಹತ್ರನೂ ತೊಗೊಂಡು ನಾನು ಸೇಲ್ ಮಾಡೋಕ್ಕಾಗಲ್ಲ. ಇವಾಗ ನಾನು ಮಾಡೋದು ನನಗೆ ಸೇಲ್ ಆಗುತ್ತೆ, ಓಕೆನಾ. ಇವಾಗ ನನ್ನ ಬಜೆಟು ನಮ್ಮ ಅಂಗಡೀಲಿ ಎಷ್ಟು ಆಗುತ್ತೋ ಅಷ್ಟಕ್ಕೋಸ್ಕರ ನನಗೆ ವೇಸ್ಟ್ ಅಂತೂ ಆಗಲ್ಲ. ನಾನು ನಿಮ್ಗೆ ತೋರಿಸಿದ್ರು ನಮ್ಗೆ ಸೇಲ್ ಆಗ್ಬಿಡುತ್ತೆ. ಇದ್ರ ಜೊತೆಲೇ ಹಾಕ್ಬಿಟ್ರೆ ಯಾರಿಗೋ ಒಬ್ರಿಗೆ ಇಷ್ಟ ಆದರೆ ತೊಗೊಂಬಿಡ್ತಾರೆ. ಹಂಗಾಗಿ ನೀವು ತಲೆ ಓಡಿಸಿ ಯಾವ ಥರ ಮಾಡ್ಬೋದು ಈಗಿನ ಜನ್ರೇಷನ್ ಅಲ್ವಾ, ಯೋಚನೆ ಮಾಡಿ ಯಾವ ರೀತಿ ಒಂಚೂರು ಮಾತು ಚೆನ್ನಾಗಿ ಮಾತಾಡಿ ಮಾಡೋದನ್ನು ನೀವೇ ಕ್ರಿಯೇಟಿವ್ ಮಾಡ್ಕೋಬೇಕಾಗುತ್ತೆ, ಓಕೆನಾ. ನಾವು ಈ ಥರ ಮಾಡಿ ಈ ಥರ ಸೇಲ್ ಮಾಡ್ಬೋದು ಅಂತ ಹೇಳ್ಬೋದು, ಇಲ್ಲ ನಾನು ಮಾಡಿ ತೋರಿಸ್ಬೋದು, ಅದೇ ಅದನ್ನು ನೀವು ಮಾಡಬೇಕು. ನಾನು ಹೇಳಿಲ್ಲ ಒಂದು ಸಲ ಸಂಡೇ ಬಜಾರ್ಗೆಲ್ಲ ಹೋಗಿ ನಾನು ಬಿಸ್ನೆಸ್ ಮಾಡ್ಕೊಂಬಂದಿದ್ದೀನಿ ಅಂದರೆ ಅಂದರೆ ಅಷ್ಟು ಇದು ಕಳ್ತನ ಮೋಸ ಮಾಡ್ತಾ ಇಲ್ವಲ್ಲ ಬಿಸ್ನೆಸ್. ನಮ್ಮ ಐಟಮ್ ಸ್ವಲ್ಪ ಸೇಲ್ ಆಗಬೇಕು, ಒಂದೊಂದು ಒಂದಷ್ಟು ದುಡ್ಡು ನೋಡಬೇಕು, ಅಷ್ಟೇ ಮೇನ್ ಆಗಿದ್ದಿದ್ದು. ನಾವು ಬಿಸ್ನೆಸ್ ಮಾಡ್ತಾ ಇರೋದು, ಓಕೆನಾ. ಅದಕ್ಕೆ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ, ಮಾಡಿ. ಮತ್ತು ಇನ್ನೊಂದೇನಪ್ಪ ಅಂದರೆ ಫಸ್ಟ್ ಸಲ ಬಂದಾಗ ಕಸ್ಟಮರ್ಸ್ನ ಸ್ವಲ್ಪ ಕಮ್ಮಿಲೇ ಇದು ಮಾಡ್ಕೊಳ್ಳಿ. ನೀವು ಜಾಸ್ತಿ ಇವಾಗ ಅಯ್ಯೋ ಬೇರೆ ಕಡೆ ಅಷ್ಟು ಕೊಡ್ತಾ ಇದ್ದಾರೆ, ನಾವು ಅಷ್ಟೇ ತೊಗೊಳ್ಳೋಣ ಅಂತ ಮಾತ್ರ ಡಿಮ್ಯಾಂಡ್ ಮಾಡೋಕ್ಕೆ ಹೋಗಬೇಡಿ. ನೀವು ಆ ಥರ ಡಿಮ್ಯಾಂಡ್ ಮಾಡಿದ್ರೆ ಯಾರೂ ಬರಲ್ಲ, ಅದೊಂದು ನೆನ್ಪಿಟ್ಕೊಳ್ಳಿ. ಬ್ಲೌಸ್ ಆಗಲಿ, ಈ ಥರ ಐಟಮ್ಸ್ಗಾಗಲಿ, ಯಾವುದೇ ಆಗಲಿ, ನೀವು ಸ್ಟಾರ್ಟಿಂಗು ಕಸ್ಟಮರ್ನ ಸ್ವಲ್ಪ ರೀಸನಬಲಾಗಿ ಅಟ್ರ್ಯಾಕ್ಟ್ ಮಾಡ್ಕೋಬೇಕು. ಆವಾಗ ಏನಾಗುತ್ತೆ, ಸ್ವಲ್ಪ ಕಮ್ಮಿ ಮಾಡ್ತಾರೆ ಅಂತ ಬೇರೆ ಕಡೆ ಇದ್ರೂ ಅಲ್ಲಿಗೆ ಬರ್ತಾರೆ. ಒಂದು ಹತ್ತು ರೂಪಾಯಿ ಕಮ್ಮಿ ಮಾಡ್ತಾರೆ ಅಂದ್ಬಿಟ್ಟದೆ ಆ ಥರ ಇಟ್ಕೋಬೇಕೆ ಹೊರ್ತು ನೀವು ಒಂದೇ ಸಲ ಆಗಲ್ಲ. ಈಗ ನಾವು ಆ ಥರ ಕ ಮಾಡ್ಬೋದು. ನಾವು ಚಿಕ್ಕ ಅವಾಗೆಲ್ಲ ಕಮ್ಮಿ ಆ ಥರ ಮಾಡಲ್ಲ ಅಂತ ಹೇಳ್ತಿದ್ವಿ, ಕಮ್ಮಿ ಮಾಡಿ ಮಾಡಿ ಕೊಡ್ತಿದ್ವಿ. ಆದರೆ ಈಗ ಮಾಡಲ್ಲ. ಯಾಕಂದ್ರೆ ಇವಾಗ ನಮ್ಮ ಲೆವೆಲ್ ಒಂದು ಲೆವೆಲ್ಗಿದೆ. ಈಗ ನಮ್ಮ ಕಸ್ಟಮರ್ ಬಂದೇ ಬರ್ತಾರೆ, ನಮ್ಮ ಹತ್ರ ಚೆನ್ನಾಗಿ ಮಾಡಿಸ್ಕೊಂಡು ಹೋಗೋದ್ರಿಂದ ನಮ್ಗೆ ಇವಾಗ ಕಾನ್ಫಿಡೆಂಟ್ ಇದೆ. ಕಸ್ಟಮರ್ಸ್ ಒಬ್ರು ಒಬ್ಬ ಇಲ್ಲ ಅಂದರೂ ಇನ್ನೊಬ್ರು ಬರ್ತಾರೆ ಅನ್ನೋ ಕಾನ್ಫಿಡೆಂಟ್ ಬರಬೇಕು. ಅಲ್ಲಿವರೆಗೂ ನೀವು ಸ್ವಲ್ಪ ರೀಸನಬಲಾಗಿ ಮಾಡೋಕ್ಕೆ ಟ್ರೈ ಮಾಡಿ, ಓಕೆನಾ? ಹಂಗನ್ಬಿಟ್ಟು ಲಾಸ್ ಮಾಡ್ಕೊಳ್ಳಿ ಅಂತ ನಾನು ಹೇಳಲ್ಲ. ಕಸ್ಟಮರ್ಸ್ ಬಂದ್ರೇ, ಇವಾಗ ಒಂದು ಸಲ ಬಂದವ್ರು ಇನ್ನೊಂದು ಸಲ ಬಂದರೆ ನಿಮ್ಗೆ ಬಿಸ್ನೆಸ್ಸು ಅಲ್ವಾ? ಇವಾಗ ಅವ್ರು ಹೋಗಿ ಇನ್ನೊಬ್ರು ಇನ್ನೊಬ್ರಿಗೆ ಹೇಳಬೇಕು, ಹೇಳಿದ್ರೇ ಬಿಸ್ನೆಸ್ಸು. ನೀವೇನು ಹೇಳ್ದೇ ಅಯ್ಯೋ ಒಂದು ಹತ್ತು ರೂಪಾಯಿ ಅಂದರೆ ಹತ್ತು ರೂಪಾಯಿ ಕೊಟ್ಬಿಡಿ ಲಾಸ್ಟಲ್ಲಿ ಬಂದಷ್ಟು ಲಾಭ ಅಂತ. ಅಯ್ಯೋ ಇಲ್ಲ ಇಪ್ಪತ್ತು ರೂಪಾಯಿನೇ ಕೊಡಿ, ಹದಿನೈದು ರೂಪಾಯಿನೇ ಕೊಡಿ, ಆ ಥರ ಅಂತೂ ಡಿಮ್ಯಾಂಡ್ ಮಾಡೋಕೆ ಹೋಗಬೇಡಿ. ಈ ಥರ ಇದರಲ್ಲಿ ನಾವು ಇವಾಗ ಬ್ಯಾಂಗಲ್ಸ್ ಐಟಮಲ್ಲೆಲ್ಲ ನಾವು ಹಂಗೇನೆ ಮಾಡೋದು. ಒಂದ್ರಲ್ಲಿ ಹೋದ್ರೆ ಒಂದ್ರಲ್ಲಿ ಬರುತ್ತೆ ಅಂದ್ಬಿಟ್ಟು ಇವಾಗೆಲ್ಲ ತೊಗೊಂಡಿರ್ತಾರೆ. ಒಂದು ಆಂಟಿ ಕಮ್ಮಿ ಮಾಡಿ ಒಂದು ಹತ್ತು ರೂಪಾಯಿ ಅಂದರೆ ಕಮ್ಮಿ ಮಾಡಿ ಕೊಟ್ಬಿಡ್ತೀವಿ ಆ ಥರ. ಇವಾಗ ಬ್ಲೌಸ್ಗಳಲ್ಲೂ ಅಷ್ಟೇ, ಎಲ್ಲ ಹೊಲಿಸ್ದಾಗ ಲಾಸ್ಟಲ್ಲಿ ಹತ್ತು ಇಪ್ಪತ್ತು ಬಂದರೆ ಕೊರೆ ಇಟ್ಕೊಂಡೇ ಬಿಡ್ತಾರೆ, ಐವತ್ತು ರೂಪಾಯಿವರೆಗೂ ಹಿಡ್ದು ಬಿಡ್ತಾರೆ. ಅವಾಗ ಏನು ಮಾಡೋಕ್ಕಾಗಲ್ಲ. ಅವನ್ನ ಅಂದರೆ ಅವ್ರು ರೆಗ್ಯುಲರ್ ಕಸ್ಟಮರ್ ಆಗಿಬಿಡ್ತಾರೆ ನಮಗೆ ಅಲ್ವಾ? ನಾನು ಹೇಳ್ತಾ ಇರೋದು ಬ್ಲೌಸ್ಗಾದರೂ ಆಗಲಿ, ಈ ಥರ ಐಟಮ್ ಸೇಲ್ ಮಾಡೋದಕ್ಕಾದ್ರೆ ಯಾವುದಕ್ಕಾದ್ರೂ ಅಷ್ಟೇ. ಇಲ್ಲ ಒಂದು ಲೆವೆಲ್ಗೆ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಹಾಕಿ ಒಂದು ಬೋರ್ಡ್ ಹಾಕಿ ಇಟ್ಕೊಂಡು ನೀವು ಮನೆ ಹತ್ರನೇ ಮಾಡ್ಬೋದು ಮಾಡ್ಬೋದು ಆಗಲ್ಲ ಅಂತ ಅಂದ್ಕೊಳ್ಳೇಬೇಡಿ. ನಾನು ನಿಜವಾಗ್ಲೂ ಒಂದು ರೋಡಲ್ಲಿ ನೋಡಿದೆ, ಮನೆ ಮುಂದೆನೇ ಊದ್ಗಡ್ಡಿ, ಅಂದರೆ ವಯಸ್ಸಾಗಿರೋ ಮುದುಕಿ ಮನೆ ಅವ್ರ ಮನೆ ಮುಂದೆನೇ ಊದ್ಗಡ್ಡಿ ಒಂದು ಚಿಕ್ಕದೊಂದು ಟೇಬಲ್ ಇಟ್ಬಿಟ್ಟು ಇಟ್ಟಿದ್ದಾರೆ. ಅಂದರೆ ವಯಸ್ಸಾಗಿದೆ ಅಂದ್ಬಿಟ್ಟು ಸುಮ್ಮನೆ ಕೂತ್ಕೊಂಡಿಲ್ಲ, ಮನೆ ಮುಂದೆನೇ ಇಟ್ಕೊಂಡಿದ್ದಾರೆ. ಅಂದರೆ ಅವ್ರದ್ದು ಒಂದಷ್ಟೋ ಇಷ್ಟೋ ಸಂಪಾದನೆ ಮಾಡಬೇಕು ಅನ್ನೋದು ಅಲ್ವಾ? ಊದ್ಗಡ್ಡಿಗಳನ್ನ ಪ್ಯಾಕೆಟ್ಗಳನ್ನ ಹೋಲ್ಸೇಲಲ್ಲಿ ತಂದು ಅಲ್ಲಿ ಇಟ್ಕೊಂಡಿದ್ದಾರೆ. ಹಾಗಾಗಿ ಅಂಥ ವಯಸ್ಸಾಗಿರೋರ್ಗೆ ಅವರು ಮೂರು ಕಾಸು ಸಂಪಾದನೆ ಮಾಡಬೇಕು ಈ ವಯಸ್ಸಲ್ಲೂ ಅಂತ ಇರುವಾಗ, ಈಗಿರೋ ಹೆಣ್ಮಕ್ಳು ಮನೇಲಿ ಕೂತ್ಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡೋ ಬದಲು ಈ ಥರ ಮಾಡಿ, ಓಕೆನಾ? ನಾನು ಸುಮಾರು ತೋರಿಸಿದ್ದೀನಿ. ಅಂದರೆ ಇದೆಲ್ಲ ಒಂದೇ ಸಲ ಹಿಂಗೆ ಹತ್ತು ಬಿಡೋಕ್ಕಾಗಲ್ಲ, ಸ್ವಲ್ಪ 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 ಸ್ವಲ್ಪನೇ ಆಗುತ್ತೆ. ಮಾಡ್ತಾ ಇರಬೇಕು ಪ್ರಯತ್ನ ಅಂತೂ ಮಾ ಅಂದರೆ ಇದನ್ನೇ ನಂಬ್ಕೋಬೇಡಿ, ಬೇರೆ ಕೆಲಸಗಳ್ನು ಮಾಡಿ. ಇವಾಗ ಬ್ಲೌಸ್ ಸ್ಟಿಚ್ ಮಾಡಿ, ಫಾಲ್ಸ್ ಹಾಕಿ ಅದನ್ನು ಮಾಡ್ತಾಯಿರಿ, ಇದನ್ನು ಮಾಡ್ತಾಯಿರಿ, ಯಾವುದಾದ್ರೂ ಒಂದು ಕ್ಲಿಕ್ ಆಗುತ್ತೆ, ಓಕೆನಾ? ಹಂಗಾಗಿ ನಮಗೆ ಜಾಸ್ತಿ ಇವಾಗ ಬ್ಲೌಸ್ದೇನೆ, ಇವೆಲ್ಲ ಸುಮ್ಮನೆ ಸೈಡ್ಗೆ ಮಾಡೋದು. ವರ್ಕ್ದು ಸುಧಾ ನಾನು ಎಕ್ಸ್ಟ್ರಾ ಬಂದು ಬಂದಾಗ ಮಾಡ್ಕೋತೀವಿ, ಅದು ಎನಿ ಟೈಮ್ ಇರಲ್ಲ, ಸೀಸನ್ಗಳಲ್ಲಿ ಇರುತ್ತೆ. ಇವಾಗ ಸ್ಟಿಚಿಂಗ್ ಮಾತ್ರ ಎನಿ ಟೈಮ್ ಇರುತ್ತೆ ನಮಗೆ, ಓಕೆನಾ? ಆ ಥರ ಇರುತ್ತೆ. ಹಂಗಾಗಿ ನೋಡಿ ಮಾಡಿ ಮಾಡಿ, ಆಯಿತಾ? ನಾನು ಹೇಳೋದಿಷ್ಟೇನಕ್ಕೆ ಒಬ್ಬರು ಕಮೆಂಟ್ ಮಾಡಿದರು ಬಟ್ಟೆ ಎಲ್ಲಿ ಸಿಗುತ್ತೆ ಅಂತ, ಅವ್ರಿಗೂ ಒಂದು ಆನ್ಸರ್ ಕೊಟ್ಟಿದ್ದೀನಿ. ಆಮೇಲೆ ಕೆಲವೊಬ್ಬರು ಅದು ಬಟ್ಟೆ ಇದು ಏನು ರೇಟ್ದೊಬ್ರು ಕೇಳಿದ್ದಾರೆ, ಅವ್ರಿಗೆ ಬ್ಲೌಸ್ ರೇಟ್ ಇನ್ನೊಂದ್ಸಲ ಹೇಳ್ತೀನಿ, ಯಾಕಂದರೆ ವೀಡಿಯೋ ಲೆಂತಿ ಆಗಿಬಿಡುತ್ತೆ. ಇನ್ನೊಂದ್ಸಲ ಬ್ಲೌಸ್ಗಳು ಪ್ಲೇನ್ ಬ್ಲೌಸು, ಲೈನಿಂಗ್ ಬ್ಲೌಸ್ ಎಲ್ಲ ತೋರಿಸ್ಕೊಂಡು ಡಿಸೈನ್ ಬ್ಲೌಸ್ಗೆಲ್ಲ ಎಷ್ಟೆಷ್ಟು ತೊಗೋಬೋದು ಅಂತ ಹೇಳ್ತೀನಿ. ಬೇಜಾರು ಮಾಡ್ಕೋಬೇಡಿ ಸಿಸ್ಟರ್, ನಾನು ನೆಕ್ಸ್ಟ್ ಟೈಮ್ ವೀಡಿಯೋ ಹಾಕ್ತೀನಿ. ಒಬ್ರು ಕುಚ್ಚು ಹಾಕೋದು ಕೇಳಿದ್ದಾರೆ, ನನಗೂ ಎಲ್ಲ ಮಾಡಬೇಕು ಅಂತಿದೆ, ಸ್ವಲ್ಪ ಬ್ಯುಸಿ ಇದ್ದೀನಿ, ಹಾಗಾಗಿ ಆಲ್ರೆಡಿ ಒಂದಷ್ಟು ಬ್ಲೌಸ್ಗಳು ಪೆಂಡಿಂಗ್ ಇದೆ. ಇತ್ತಾಗೆ ಇದನ್ನು ಮಾಡಬೇಕು, ಅದನ್ನು ಮಾಡಬೇಕು, ಎಲ್ಲನೂ ಮಾಡಬೇಕು, ಓಕೆನಾ? ಹಾಗಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ ಒಬ್ಬೊಬ್ರದ್ದೇ ಕ್ಲಿಯರ್ ಮಾಡ್ತಾ ಬರ್ತೀನಿ. ನಾನು ಆದಷ್ಟು ಕಮೆಂಟಲ್ಲೂ ಮಾಡಿದ್ದೀನಿ, ಹಿಂಗೆ ವೀಡಿಯೋದಲ್ಲೂ ನಿಮಗೆ ಕ್ಲಿಯರ್ ಮಾಡಿಕೊಡ್ತೀನಿ. ನನಗೆ ಎಷ್ಟು ಬರುತ್ತೋ ನನ್ನ ವಿದ್ಯೆನ ಇನ್ನೊಬ್ರು ಕಲ್ಸೋದಂದ್ರೆ ನಂಗೆ ತುಂಬಾ ಖುಷಿ. ನನ್ನಿಂದ ಒಬ್ಬ ನಾಲ್ಕು ಜನ ಅದನ್ನು ಕಲಿತು ಏನಾದರೂ ಒಂದು ಇಂಪ್ರೂವ್ಮೆಂಟ್ ಆಗ್ತಾರೆ ಅಂದರೆ ತುಂಬಾ ಖುಷಿ ಆಗುತ್ತೆ. ನಮಗೆ ಆ ಥರ ಹೇಳ್ಕೊಡೋರೇ ಇರಲಿಲ್ಲ, ನಾವು ಇನ್ನೊಬ್ರಿಗೆ ಹೇಳ್ತಿದ್ದೀವಿ ಅಂದರೆ ನಮಗೆ ನಾವೇ ಗ್ರೇಟ್ ಅನಿಸುತ್ತೆ, ಆಯಿತಾ? ನಾವು ಅಷ್ಟು ಕೆಳಗಡೆಯಿಂದ ಈ ಲೆವೆಲ್ಗೆ ಬಂದು ಇವತ್ತು ಒಬ್ರಿಗೆ ಹೇಳ್ಕೊಡೋ ಲೆವೆಲ್ಗೆ ಇದ್ದೀವಿ ಅಂದರೆ ಒಂಥರ ಹೆಮ್ಮೆ ಅನಿಸುತ್ತೆ, ಓಕೆನಾ? ಹಂಗಾಗಿ ನೀವು ಆ ಥರ ಆಗಬೇಕು, ನೀವು ಆ ಥರ ಆಗಿ ನೀವು ಇನ್ನೊಬ್ರಿಗೆ ಹೇಳ್ಕೊಡೋ ಥರ ಆಗಬೇಕು, ಓಕೆನಾ? ಅದಕ್ಕೋಸ್ಕರ ಹೆಣ್ಮಕ್ಳಿಗೋಸ್ಕರ ನಾನು ಹೇಳೋದಿಷ್ಟೇ. ಹ್ಞೂ ಯಾವುದೇ ಕೆಲಸಕ್ಕೂ ಯಾವುದೇ ಟೈಮ್ ವೇಸ್ಟ್ ಮಾಡಬೇಡಿ. ಮನೆ ಕೆಲಸ ಎಲ್ಲ ಮುಗಿದ್ಮೇಲೆ ಇವಾಗ ಆಮೇಲೆ ಎಲ್ಲನೂ ಕಲಿಯೋಕೆ ಹೋಗ್ಬೇಡಿ, ಎಲ್ಲನೂ ಮಾಡಬೇಡಿ. ಪರ್ಫೆಕ್ಟಾಗಿ ಒಂದು ಫಸ್ಟು ಬ್ಲೌಸ್ ಕಲ್ತ್ಕೊಳ್ಳಿ, ಇದನ್ನೆಲ್ಲ ಮಾಡಿ, ಈ ರಿಬ್ಬನ್ದೆಲ್ಲ ಒಂದಷ್ಟು ಮಾಡಿ ಪೀಸ್ಗಳಲ್ಲಿ ಮಾಡಿ. ಆದರೆ ಬ್ಲೌಸು ಎಂಬ್ರಾಯ್ಡಿಂಗ್ ಎಲ್ಲನೂ ಕಲಿಯೋಕೆ ಹೋಗ್ಬೇಡಿ. ಬ್ಲೌಸ್ ಫಸ್ಟ್ ಪರ್ಫೆಕ್ಟಾಗಿ ಕಲ್ತ್ಕೊಳ್ಳಿ, ಓಕೆನಾ? ಒಂದು ಪ್ಲೇನ್ ಬ್ಲೌಸು, ಒಂದು ಲೈನಿಂಗ್ ಬ್ಲೌಸ್, ಇವೆರಡು ನೀವು ಪರ್ಫೆಕ್ಟಾಗಿ ಕಲ್ತ್ರೆ ಆಟೋಮೆಟಿಕ್ಕಾಗಿ ಡಿಸೈನ್ ಬ್ಲೌಸ್ಗಳೆಲ್ಲ ಬರುತ್ತೆ, ಓಕೆನಾ? ಅದನ್ನು ಮಾಡಿ ಫಸ್ಟು, ಆಮೇಲೆ ಇನ್ನು ಮಿಕ್ಕಿದ್ದೆಲ್ಲ ಆಟೋಮೆಟಿಕ್ಕಾಗಿ ಕಲಿಬೋದು. ಆಮೇಲೆ ಇದನ್ನು ಮಾಡೋದು, ಅದನ್ನು ಮಾಡೋದು, ಇನ್ನೂ ಬೇರೆ ಬೇರೆ ಎಲ್ಲನೂ ಮಾಡೋಕೆ ಹೋಗೋದು, ತಲೆ ಕೆಟ್ಟೋಗುತ್ತೆ, ಯಾವುದನ್ನು ಕೈಗೆ ಹತ್ಸೋಕ್ಕಾಗಲ್ಲ, ಓಕೆನಾ? ಹಂಗಾಗಿ ಫಸ್ಟು ಒಂದನ್ನು ಚೆನ್ನಾಗಿ ಮಾಡಿ, ಆಮೇಲೆ ಇನ್ನೊಂದು ಇದನ್ನೆಲ್ಲ ಸೈಡಾಗಿ ಮಾಡಿ. ಇವಾಗ ಫಾಲ್ ಹಾಕೋದು, ಈ ಥರ ರಿಬ್ಬನ್ ಮಾಡೋದು, ಬ್ಯಾಗ್ ಹೊಲಿಯೋದು, ಅವೆಲ್ಲ ಸೈಡಲ್ಲಿ ಮಾಡ್ಕೊಳ್ಳಿ. ಬ್ಲೌಸ್ ಸ್ಟಿಚಿಂಗ್ ಅಂತೂ ಬಿಡಬೇಡಿ, ಬ್ಲೌಸು ಫಾಲ್ಸು ಅದ್ರ ಜೊತೆಗೆ ಇದನ್ನ ಮಾಡ್ಕೊಳ್ಳಿ, ಓಕೆನಾ? ಆ ಥರ ಮಾಡ್ಕೊಳ್ಳಿ. ಆಮೇಲೆ ಹೇಳ್ದಂಗೆ ಸುಮ್ಮನೆ ಮನೇಲಿರೋ ಬದಲು ಯಾರಿಗಾದ್ರೂ ಹೇಳ್ತಾ ಇರಿ, ಒಬ್ರಿಗಿಬ್ರಿಗೆ ಹೇಳ್ತಾ ಇರಬೇಕು, ತೋರಿಸ್ತಾ ಇರ್ಬೇಕು. ನೀವು ಹೊಲ್ದಿರೋ ಬ್ಲೌಸ್ನ ಸ್ಟೇಟಸ್ಗೆ ಹಾಕ್ತಾ ಇರಬೇಕು. ಒಂದಲ್ಲ ಒಂದಿನ ನೋಡಿದಾಗ ಕೇಳೇ ಕೇಳ್ತಾರೆ, ಓಕೆನಾ? ಬನ್ನಿ ಇವಾಗ ಇದು ಯಾವ ರೀತಿ ಮಾಡೋದು, ಇದಂತ ಐದೇ ನಿಮಿಷದಲ್ಲಿ ಮಾಡ್ಕೋಬೋದು, ತುಂಬಾ ಈಸಿ. ಯಾವ ರೀತಿ ಮಾಡೋದು ಅಂತ ಇಪ್ಪತ್ತು ಇಲ್ಲ ಇಪ್ಪತ್ತೊಂದು ಇಂಚು ಸಾಕು, ಓಕೆನಾ? ಇದು ಬಂದ್ಬಿಟ್ಟು ಇಪ್ಪತ್ತು ಇಂಚಿದೆ, ಇಪ್ಪತ್ತು ಇಂಚು ತಗೊಳ್ಳಿ. ಹಿಂಗೆ ಹಿಂಗೆ ಬಂದ್ಬಿಟ್ಟು ಮೂರು ಇಂಚು ತಗೊಳ್ಳಿ ಸಾಕು, ಮೂರು ಇಂಚ್ ಆದರೆ ಸಾಕು. ಇದು ಸ್ವಲ್ಪ ಜಾಸ್ತಿ ಇದೆ, ಮೂರು ಇಂಚು ಸಾಕು, ಆಯಿತಾ? ಎಲಾಸ್ಟ್ರಿಕ್ ಬಂದ್ಬಿಟ್ಟು ನಿಮಗೆ ದೊಡ್ಡವ್ರ ಸೈಜಲ್ಲೇ ನಾನು ಹೊಲ್ದಿರೋದು, ಚಿಕ್ಕವ್ರದ್ದೆಲ್ಲ ಹೊಲ್ದಿಲ್ಲ. ಒಂದು ಏಳು ಇಂಚು ತಗೊಂಡ್ರೆ ಸಾಕು, ಓಕೆನಾ? ಏಳು ಇಂಚು ಒಳಗಡೆನೆ ತಗೊಳ್ಳಿ, ಜಾಸ್ತಿ ಬೇಡ, ಏಳು ಇಂಚು ಒಳಗಡೆನೆ ತಗೊಳ್ಳಿ, ಓಕೆನಾ? ಏಳು ಇಂಚಿಗೆ ತಗೊಂಡ್ರೆ ಸಾಕು. ಇದು ಕಟ್ ಮಾಡಿ ಇಟ್ಕೋತೀನಿ, ಮಾಡ್ಕೊಬಿಡಿ ಒಂಚೂರು ಎರಡು ಕಡೆ ನಿಮಗೆ ಒಂದೊಂದು ಫೋಲ್ಡಿಂಗ್ ಮಾಡ್ಕೊಳ್ಳಿ.
ಇವಾಗ ಇದನ್ನು ಈ ರೀತಿ ಉಲ್ಟಾ ಈ ತುದಿಗೆ ಒಂದು ಸ್ಟಿಚ್ ಹಾಕ್ಕೊಳ್ಳಿ. ಫಸ್ಟ್ಗೆ ತುದಿಗೆ ಒಂದು ಸ್ಟಿಚ್ ಹಾಕ್ಕೊಳ್ಳಿ. ಎಳೆಗಳಿದ್ರೆ ಬಿಚ್ಕೋಬಾರ್ದು ಅಂತ ತುದಿಗೆ ಫಸ್ಟು ಒಂದು ಸ್ಟಿಚ್ ಹಾಕೊಂಬಿಡಿ. ಒಂದು ಇಂಚಿಗೆ ಇದು ಎಷ್ಟಿರುತ್ತೆ, ಈ ಒಂದು ಇಂಚುದು ಎಲಾಸ್ಟಿಕ್ಕು ಒಂದು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಒಂದು ಇಂಚ್ ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಳ್ಳಿ ಈ ಥರ. ಇಲ್ಲ ಅಂದರೆ ನೀವು ಅಳತೆಲ್ಲ ತೊಗೋತೀನಿ ಅಂದರೆ ಒಂದು ಇಂಚಿಗೆ ಈ ಥರ ತೊಗೊಳ್ಳಿ, ಓಕೆನಾ? ಅಷ್ಟೇ. ಇದರಲ್ಲಾದರೂ ತೊಗೊಳ್ಳಿ, ಇಲ್ಲ ಟೇಪಲ್ಲಾದರೂ ಒಂದು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಈ ಥರ ಒಂದೇ ಸಮನಾಗಿ ಬರಬೇಕು. ಈಗ ಈ ರೀತಿ ಒಂದು ಪಿನ್ ತಗೊಳ್ಳಿ, ಪಿನ್ನಾದರೂ ತಗೊಳ್ಳಿ, ಸೂಜಿನಾದ್ರೂ ತಗೊಳ್ಳಿ, ಈ ಥರ ತಿರುಗಿಸ್ಕೊಳ್ಳಿ, ಓಕೆನಾ? ಈಗ ಬಂದಮೇಲೆ ಇದನ್ನು ಸ್ವಲ್ಪ ಐರನ್ ಮಾಡಿಕೊಂಡ್ರೆ ಒಳ್ಳೆಯದು. ಐರನ್ ಇಲ್ಲ ಅಂದರೆ ಪರವಾಗಿಲ್ಲ, ಇದ್ದರೆ ಐರನ್ ಮಾಡಿದ್ರೆ ಒಂಥರ ಸ್ಟಿಫಾಗಿ ಕುತ್ಕೊಳ್ಳುತ್ತೆ. ಇವಾಗ ಐರನ್ ಇಲ್ಲ, ನಾನು ಐರನ್ ಮಾಡಿಲ್ಲ, ಹಂಗೆ ತೋರಿಸ್ತಾ ಇದ್ದೀನಿ. ಐರನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅಷ್ಟೆ. ಇವಾಗ ಇರುತ್ತಲ್ಲ ಈ ದಾರ, ಇದು ಸ್ಟಿಚಿಂಗು ಮಧ್ಯೆ ಹೋಗೋ ಥರ ಈ ಥರ ಐರನ್ ಮಾಡ್ಕೋಬೋದು. ಮಾಡ್ತೀವಿ ಅಂದರೆ ಈ ಥರ ನೀಟಾಗಿ ಹಿಂಗೆ ಮಾಡಿಕೊಂಡ್ರೆ ಅದು ಮಧ್ಯೆ ಹೋಗುತ್ತೆ, ಓಕೆನಾ? ಹಿಂಗೆ ಅದನ್ನು ಐರನ್ ಮಾಡಿದ್ರೆ ಸ್ವಲ್ಪ ಸ್ಟಿಫಾಗಿ ಕುತ್ಕೊಳ್ಳುತ್ತೆ. ನೀವು ಹಂಗೆ ಮಾಡೋಕ್ಕೋದ್ರೆ ಅಷ್ಟು ಬರಲ್ಲ. ಆದರೂ ನಾನು ಹಿಂಗೆ ಈ ಥರ ಮಾಡ್ತೀನಿ. ಈ ಥರ ಇದಕ್ಕೆ ಸ್ವಲ್ಪ ಹಿಂಗೆ ಉಜ್ಜಿದ್ರೆ ನೋಡಿ ಎಷ್ಟು ನೀಟಾಗಿ ಹಿಂಗೆ ಸ್ಟ್ರೈಟ್ ಬಂತು, ಓಕೆನಾ? ಇವಾಗ ಇದಕ್ಕೆ ಎಲಾಸ್ಟಿಕಲ್ಲ ಏಳು ಇಂಚಿಗೆ ಅದನ್ನು ಇವಾಗ ಈ ರೀತಿ ಹಾಕೊಳ್ಳೋಣ, ಓಕೆನಾ? ಈ ರೀತಿ ಸ್ಟ್ರೇಟಾಗಿ ಬರಬೇಕು. ಸ್ವಲ್ಪ ಇದಾಗುತ್ತೆ, ಅದು ತೆಳ್ಳಗಿರುತ್ತಲ್ಲ ಬಟ್ಟೆ, ಅದಕ್ಕೆ. ಇದಾದರೆ ಜರಿ ಇರೋದ್ರಿಂದ ಸ್ವಲ್ಪ ಸ್ಟಿಫ್ ಆಗಿರುತ್ತೆ, ಓಕೆನಾ? ಈ ಥರ ನೋಡಿ, ಈ ಥರ ಬಂತು. ನೀಟಾಗಿ ಹಿಂಗೆ ಎಳ್ಕೊಳ್ಳಿ ಸ್ವಲ್ಪ, ಓಕೆನಾ? ತೆಗೆದುಬಿಟ್ಟು ಈಗ ಇದನ್ನು ಈ ರೀತಿ ಒಂದ್ರ ಮೇಲೆ ಒಂದು ಸ್ಟಿಚ್ ಹಾಕೊಳ್ಳಿ, ಓಕೆನಾ? ಇಷ್ಟೇ ನೋಡಿ, ಎಷ್ಟು ಈಸಿ ಅಂದರೆ ನೀವು ಆರಾಮಾಗಿ ಮಾಡ್ಬೋದು. ಅದು ಬಿಚ್ಕೊಳ್ದೇನೆ ಸ್ಟಿಚ್ ಹಾಕೊಂಡ್ರೆ ಇವಾಗ ಈ ರೀತಿ. ಇವಾಗ ಇದನ್ನು ಅದು ಏನು ಮಾಡಿರ್ತಿರಲ್ಲ ಅದು ಕ್ಲೋಸ್ ಆಗಬೇಕಿದು. ಇದು ಸ್ಟಿಚಿಂಗ್ ಮಾಡಿರೋದು ಕ್ಲೋಸ್ ಆಗೋ ಥರ ಹಿಂಗೆ ಒಳಗಡೆ ಎಳ್ಕೊಳ್ಳಿ. ಇದನ್ನು ಸ್ವಲ್ಪ ಎಳೆದ್ರೆ ಬಂದ್ಬಿಡುತ್ತೆ ಹಿಂಗೆ. ಗಿಲ್ಲಿ ಬಿಗ್ ಬಾಸಲ್ಲಿ ಇರ್ತಾ, ಆ ಕಡೆ ನೋಡಿದ್ರೆ ಚಿಕ್ಕವ, ಈ ಕಡೆ ನೋಡಿದ್ರೆ ದೊಡ್ಡವ, ಆ ಥರ, ಓಕೆನಾ? ಆ ಕಡೆ ಈ ಕಡೆ ಯಾವ ಕಡೆನಾದರೂ ಬರಲಿ, ಈ ಥರ ಸೇರಿಸ್ಕೊಳ್ಳಿ ನೋಡಿ. ಇದು ಒಟ್ಟಿನಲ್ಲಿ ಎಲಾಸ್ಟಿಕ್ಕು ಕ್ಲೋಸ್ ಆಗಬೇಕು, ಈಚೆ ಕಾಣಿಸ್ಬಾರ್ದು, ಆ ರೀತಿ ಮಾಡ್ಕೋಬೇಕು.
ಒಂದು ಸ್ಟಿಚ್ ಹಾಕ್ಕೊಬಿಡಿ, ಅದು ಈಚೆ ಓಪನ್ ಆಗಬಾರ್ದು ಅಂತ ಅಷ್ಟೆ. ಎಷ್ಟು ಬ್ಯೂಟಿಫುಲ್ ಆಗಿರೋ ರಿಬ್ಬನ್ ಬ್ಯಾಂಗಲ್. ಇದನ್ನು ನಿಮ್ಗೆ ಹೆಂಗೆ ಬೇಕೋ ಹಂಗೆ ಎಳ್ಕೊಳ್ಳಿ, ಓಕೆನಾ? ಇದನ್ನು ಎಳೆದ್ಬಿಟ್ಟು ಬೇಕಾದ್ರೆ ಮಧ್ಯದಲ್ಲಿ ಸ್ಟಿಚ್ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಬಂದಿದೆ, ಸಖತ್ತಾಗಿ ಬಂದಿದೆ. ನಾನು ಆ ಥರದ ವೀಡಿಯೋ ಹಾಕೋಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ?